ಇನ್ನು ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಯಲ್ಲಿ ಭೋವಿ ಗುರುಪೀಠ ಸ್ವಾಮೀಜಿ ಮಾತನಾಡಿರುವಂಥದ್ದು. ಒಳ ಮೀಸಲಾತಿ ವರದಿ ಅಂಗೀಕಾರಕ್ಕೆ ಸ್ವಾಮೀಜಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ತರಾತುರಿಯಲ್ಲಿ ಯಾವ ನಿರ್ಣಯವನ್ನ ಕೈಗೊಳ್ಳಬಾರದು, ಎಲ್ಲರೊಂದಿಗೆ ಚರ್ಚಿಸಿ ಸರ್ಕಾರ ನಿರ್ಣಯವನ್ನ ಕೈಗೊಳ್ಳಬೇಕು, ಯಾರಿಗೂ ಕೂಡ ಅನ್ಯಾಯ ಆಗದಂತೆ ಪರಿಶೀಲಿಸೋದಕ್ಕೆ ಇದೀಗ ಸ್ವಾಮೀಜಿ ಮನವಿಯನ್ನು ಮಾಡಿದ್ದಾರೆ. ಬಾಗಲಕೋಟೆಯಲ್ಲಿ ಭೋವಿ ಗುರುಪೀಠದ ಸ್ವಾಮೀಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಡಿಕಾರಿರುವಂಥದ್ದು. ಭೋವಿ ಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳ ಅಪಸ್ವರವನ್ನ ನುಡಿದಿದ್ದಾರೆ.
ಗಮನಿಸ್ತಾ ಹೋಗೋದಾದ್ರೆ ಒಳ ಮೀಸಲಾತಿ ಕುರಿತಂತೆ ಸರ್ಕಾರ ಮುಂದೆ ಯಾವ ನಿರ್ಧಾರಕ್ಕೆ ಬರುತ್ತೆ ಎನ್ನುವಂತಹ ಕುತೂಹಲ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಇದೆ. ಈಗಾಗಲೇ ಒಂದಷ್ಟು ಸಚಿವರು ಮೀಟಿಂಗ್ ಮಾಡಿ ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಒಳ ಮೀಸಲಾತಿ ವರದಿ ಅಂಗೀಕಾರಕ್ಕೆ ಸ್ವಾಮೀಜಿ ಈಗ ವಿರೋಧವನ್ನು ವ್ಯಕ್ತಪಡಿಸಿರೋದು ನಾನು ಆಗಲೇ ಹೇಳಿದೆ, ಪರವಿರೋಧ ಚರ್ಚೆಗಳಾಗ್ತಾ ಇದೆ ಅಂತೇಳಿ. ಎಲ್ಲರ ಜೊತೆಯಲ್ಲಿ ಚರ್ಚಿಸಿ ಸರ್ಕಾರ ನಿರ್ಣಯವನ್ನು ತೆಗೆದುಕೊಳ್ಬೇಕು, ಯಾರಿಗೂ ಅನ್ಯಾಯ ಆಗದಂತೆ ಮನವಿಯನ್ನು ಕೂಡ ಇಲ್ಲಿ ಶ್ರೀಗಳು ಮಾಡಿಕೊಂಡಿದ್ದಾರೆ. ಕಾದ್ ನೋಡಬೇಕು ಸರ್ಕಾರದ ನಿರ್ಧಾರ ಏನಾಗಲಿದೆ ಅಂತ ಹೇಳಿ.
ಇನ್ನು ತರಾತುರಿಯಲ್ಲಿ ಏನಾದರೂ ವರದಿ ಜಾರಿ ಮಾಡಿದ್ರೆ ಹೋರಾಟದ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಕಾನೂನಾತ್ಮಕವಾಗಿ ಸಾರ್ವಜನಿಕ ಹೋರಾಟ ನಿಶ್ಚಿತ ಅಂತ ಹೇಳಿದ್ದಾರೆ. ನೋಡಿ, ಸಚಿವ ಸಂಪುಟದಲ್ಲಿ ಸುದೀರ್ಘವಾಗಿ ಚರ್ಚಿಸಿ ಪರಿಶೀಲಿಸಬೇಕು. 101 ಜಾತಿಗೆ ಅನ್ಯಾಯ ಲೋಪ ಆಗದಂತೆ ಕ್ರಮವಾಗಬೇಕು. ಭುವಿಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳ ಅಪಸ್ವರವಿದು.
ಕೇಂದ್ರ ಸರ್ಕಾರದ ಜಾತಿ ಗಣತಿಯ ಪ್ರಕಾರ 4.7%ಕ್ಕಿಂತ ಹೆಚ್ಚು ಬರಬೇಕಾಗುತ್ತೆ, ಅರ್ಥಾತ್ ರೌಂಡ್ ಫಿಗರ್ 5% ಬರಬೇಕಾಗುತ್ತೆ. ಆದರೆ ಅದಕ್ಕಿಂತ ಕಡಿಮೆ ಆಗಿದೆ ಅನ್ನುವಂತಹದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಚರ್ಚೆ ಆಗ್ತಿರುವಂಥ ವಿಚಾರ. ಇದು ಸರಿಯಾಗಿರುವಂತಹ ವರದಿ ಆಗಿದೆಯೋ ಆಗಿಲ್ವೋ, ಜನಸಂಖ್ಯೆ ನಿಖರವಾಗಿದೆಯೋ ಇಲ್ಲವೋ, ಸಮೀಕ್ಷೆಗೆ ಒಳಪಟ್ಟಿದ್ದಾರೋ ಇಲ್ಲವೋ ಅನ್ನುವಂಥ ವಿಚಾರ ಬರುವಂತಹ ಕೇಂದ್ರ ಸರ್ಕಾರದ ಜಾತಿ ಜನಗಣತಿ ಮತ್ತೊಮ್ಮೆ ಆಗ್ತಾ ಇದೆ. ಎರಡನ್ನೂ ಕೂಡ ತುಲನಾತ್ಮಕವಾಗಿ ಅಧ್ಯಯನವನ್ನು ಮಾಡಿ ಎಲ್ಲರೂ ಸರಿಯಾದ ಸಮೀಕ್ಷೆಯಲ್ಲಿ ಒಳಪಟ್ಟಿದ್ದಾರೆ ಅನ್ನುವಂತಹ ಅಂಕಿ ಅಂಶವನ್ನ ಒಂದು ಕಾನೂನಾತ್ಮಕವಾಗಿಂತಹ ಅಡಿಯಲ್ಲಿ ಚರ್ಚಿಸಿಬಿಟ್ಟು ತದನಂತರ ಸರಿಯಾಗಿದ್ದ ಆಲೋಚನೆಗಳನ್ನ, ನಿರ್ಣಯಗಳನ್ನ ತೆಗೆದುಕೊಳ್ಬೇಕೆನ್ನುವಂತಹದ್ದು ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಇದರೊಂದಿಗೆ ಇವತ್ತೇನು ಸರ್ಕಾರ ಈ ಕೆಲಸ ಒಂದು ಒಳ ಮೀಸಲಾತಿ ಮಾಡುವಂತಹ ವಿಚಾರದಲ್ಲಿ ತರಾತುರಿ ಅನ್ನುವಂಥದ್ದು ಆಗ್ಬಾರ್ದು. ಯಾಕಂದ್ರೆ ಇದು ಬಹಳ ವರ್ಷಗಳವರೆಗೆ ದೀರ್ಘ ಆಯುಸ್ಸುಳ್ಳುವಂತಹ ವರದಿ ಆಗುತ್ತೆ ಹಾಗೂ ಇದೊಂದು ಯೋಜನೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ 101 ಜಾತಿಗಳಿಗೆ ಅನ್ಯಾಯ ಆಗದಾಗೆ, ಆ ಸಮುದಾಯಗಳಿಗೆ ಲೋಪ ಆಗದಾಗೆ, ಆ ಸಮುದಾಯಗಳ ಬೆಳವಣಿಗೆಯಲ್ಲಿ ದೋಷ ಆಗದಾಗೆ ವರದಿಯನ್ನ ಒಂದು ತಯಾರಿಸುವಂತಹ ಆಲೋಚನೆಯನ್ನು ಬೇಕಾಗುತ್ತೆ. ಈ ಹಿಂದೆ ನಾಗಮೋಹನ್ ದಾಸ್ ಅವರೇ ತಮ್ಮ ಅಳಲನ್ನ ಸರ್ಕಾರ ಕೇಳಿದ್ರು, ತಾವು ತರಾತುರಿಯಲ್ಲಿ ಕೇಳೋದು ಸೂಕ್ತ ಅಲ್ಲ ಅಂತೇಳಿ. ಆ ಸಂದರ್ಭದಲ್ಲೂ ಕೂಡ ಅವರು ಮಧ್ಯಂತರ ವರದಿಯನ್ನು ಕೊಟ್ಟರು. ಅದು